ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಹಿರೂರು ಗ್ರಾಮದ ಶ್ರೀ ಭೋಗೇಶ್ವರ್ ಪ್ರೌಢಶಾಲೆಯ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಭವ್ಯವಾದ ಗುರುವಂದನ ಹಾಗೂ ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮವನ್ನು ಭಾನುವಾರ ಶ್ರೀ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿ ಜ್ಞಾನಗಂಗಾ ಸಭಾಮಂಟಪದಲ್ಲಿ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಈ ವಿಶೇಷ ಕಾರ್ಯಕ್ರಮವನ್ನು ದಿವಂಗತ ಶ್ರೀ ಬಿಎಸ್ ಪಾಟೀಲ್ ಸಾಸನೂರ್ ಅವರ ವೇದಿಕೆಯಲ್ಲಿ ನಡೆಸಲಾಗುತ್ತಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶಟಸ್ಥಳ ಬ್ರಹ್ಮಗುರು ಜಯಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಅನ್ನದಾನೇಶ್ವರ ಸಂಸ್ಥಾನ, ಹಿರೇಮಠ, ಹಿರೂರು, ಶಟಸ್ಥಳ ಬ್ರಹ್ಮ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಮಡಿವಾಳೇಶ್ವರ ಮಠ, ಸಾಸನೂರು, ಪರಮಪೂಜ್ಯ ಶ್ರೀ ಸಿದ್ಧಲಿಂಗದೇವರು, ಖಾಸ್ಗತೇಶ್ವರ ಮಠ, ತಾಳಿಕೋಟಿ ವಹಿಸಿಕೊಂಡು ಕಾರ್ಯಕ್ರಮಕ್ಕೆ ಆಧ್ಯಾತ್ಮಿಕ ಮೆರಗು ನೀಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಸೋಮನಗೌಡ ಪಾಟೀಲ್ ಸಾಸನೂರ್, ಅಧ್ಯಕ್ಷರು, ಕರ್ನಾಟಕ ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಘ, ಹಿರೂರು ಹಾಗೂ ಮಾಜಿ ಶಾಸಕರು, ದೇವರಹಿಪ್ಪರಗಿ. ಉದ್ಘಾಟಕರು ಎಸ್ಎನ್ ಬಸ್ಸಣ್ಣವರ್, ನಿವೃತ್ತ ಮುಖ್ಯೋಪಾಧ್ಯಾಯರು, ಶ್ರೀ ಭೋಗೇಶ್ವರ್ ಪ್ರೌಢಶಾಲೆ, ಹಿರೂರು. ಮುಖ್ಯ ಅತಿಥಿಗಳು ಬಿಎಚ್ಎ ಊರ, ಮುಖ್ಯೋಪಾಧ್ಯಾಯರು, ಶ್ರೀ ಭೋಗೇಶ್ವರ ಪ್ರೌಢಶಾಲೆ, ಹಿರೂರು, ಶ್ರೀಮತಿ ಜ್ಯೋತಿ ಖೋತ್, ಪಿಎಸ್ಐ, ಪೊಲೀಸ್ ಠಾಣೆ, ತಾಳಿಕೋಟಿ. ಗುರುವಂದನ ಸ್ವೀಕರಿಸಲಿರುವ ಶಿಕ್ಷಕರು ಶ್ರೀ ಎಸ್ಎನ್ ಬಸ್ಸಣ್ಣವರ್, ನಿವೃತ್ತ ಮುಖ್ಯೋಪಾಧ್ಯಾಯರು, ಶ್ರೀ ಬಿಎಸ್ ಮಾಲಿ ಪಾಟೀಲ್, ನಿವೃತ್ತ ವಿಜ್ಞಾನ ಶಿಕ್ಷಕರು, ಶ್ರೀ ಪಿಜಿ ಜೋಶಿ, ನಿವೃತ್ತ ಸಮಾಜ ವಿಜ್ಞಾನ ಶಿಕ್ಷಕರು, ಶ್ರೀ ಸಿಎಂ ಹಿರೇಮಠ್, ನಿವೃತ್ತ ಕನ್ನಡ ಶಿಕ್ಷಕರು, ಶ್ರೀ ಎಂಜಿ ಸುಮ್ಮಡದ್, ನಿವೃತ್ತ ಹಿಂದಿ ಶಿಕ್ಷಕರು, ಶ್ರೀ ಬಿಎಸ್ ವಡಿಗೇರ್, ನಿವೃತ್ತ ಗಣಿತ ಶಿಕ್ಷಕರು, ಶ್ರೀ ಬಿಎಸ್ ಧ್ಯಾಪೂರ್, ನಿವೃತ್ತ ಸಮಾಜ ವಿಜ್ಞಾನ ಶಿಕ್ಷಕರು, ಶ್ರೀ ಬಿಎಚ್ ಏವೂರ, ವಿಜ್ಞಾನ ಶಿಕ್ಷಕರು, ಶ್ರೀ ಬಿಬಿ ಬಿರಾದಾರ್, ನಿವೃತ್ತ ದೈಹಿಕ ಶಿಕ್ಷಕರು, ಶ್ರೀ ಎಂಬಿ ದೇಸಾಯಿ, ನಿವೃತ್ತ ಕಚೇರಿ ಸಹಾಯಕರು, ಶ್ರೀ ಕೆಎಂ ಬಡಿಗೇರ್, ನಿವೃತ್ತ ವಸತಿ ನಿಲಯ ವ್ಯವಸ್ಥಾಪಕರು, ಶ್ರೀ ಎಬಿ ಬಳವಾಟ್, ನಿವೃತ್ತ ಪರಿಚಾರಕರು. ಜೊತೆಗೆ ದಿವಂಗತರಾದ ಶ್ರೀ ಡಿಪಿ ನಾಯಕ್, ನಿವೃತ್ತ ಚಿತ್ರಕಲಾ ಶಿಕ್ಷಕರು ಹಾಗೂ ಶ್ರೀ ಮಲ್ಲಣ್ಣ ತಳವಾರ್ ಇವರ ಸ್ಮರಣಾರ್ಥವಾಗಿ ಎಲ್ಲಾ ವಿದ್ಯಾರ್ಥಿಗಳು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಿದ್ದಾರೆ. ಕಾರ್ಯಕ್ರಮದ ಕ್ರಮವಳಿ: ನಾಡಗೀತೆ ಮತ್ತು ಪ್ರಾರ್ಥನೆ, ಸ್ವಾಗತ ಮತ್ತು ಪರಿಚಯ, ಮಾಲಾರ್ಪಣೆ, ಪ್ರಾಸ್ತಾವಿಕ ನುಡಿ, ಉದ್ಘಾಟನೆ, ಉದ್ಘಾಟಕರ ನುಡಿ, ಗುರುಗಳಿಗೆ ಸನ್ಮಾನ, ಸನ್ಮಾನಿತ ಶಿಕ್ಷಕರ ನುಡಿ, ವಿದ್ಯಾರ್ಥಿಗಳ ಅನಿಸಿಕೆ, ಅಧ್ಯಕ್ಷರ ಭಾಷಣ, ಶ್ರೀಗಳ ಆಶೀರ್ವಚನ, ನಂತರ ವಂದನಾರ್ಪಣೆ. ಹಳೆಯ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಸಲ್ಲಿಸಲಾದ ಈ ಗೌರವವು ಕೇವಲ ಒಂದು ಸನ್ಮಾನವಷ್ಟೇ ಅಲ್ಲ, ಅದು ಗುರುಶಿಷ್ಯರ ಬಾಂಧವ್ಯದ ಚಿರಸ್ಥಾಯಿ ನೆನಪು.
ಹಿರೂರು ಗ್ರಾಮದ ಭೋಗೇಶ್ವರ್ ಪ್ರೌಢಶಾಲೆಯ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಭವ್ಯವಾದ ಗುರುವಂದನಾ ಹಾಗೂ ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮವನ್ನು ಸಮಾಜಕ್ಕೆ ಮಾದರಿಯಾಗಿದೆ ಎಂದು ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಹಾಜರಿದ್ದವರು ಅಭಿಪ್ರಾಯಪಟ್ಟರು. ವರದಿ ಸಂಗನಗೌಡ ಗಬಸಾವಳಗಿ, SCN TV news, Hirur.